ಈ ನಾಗೇಶ್ ಅಂತವ್ರನ್ನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಮುಂದಿನ ಸಾರಿ ಶಾಸನಸಭೆಗೆ ನಾವು ಕೂಡ ಪ್ರಮೋಟ್ ಮಾಡ್ಲಿಕ್ಕೆ ಇವತ್ತಿಂದ ಮಾತಾಡೋಣ ಅಂತೇಳಿ ಶುರು ಮಾಡಿ.
ಹೊಸ ರೋಡ್ನ ಚನ್ನಕೇಶ್ವರ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಕನ್ನಡ ಗೆಳೆಯರ ಸೇವಾ ಸಂಘ ಹಾಗೂ R K foundation and charitable trust ಸಹಯೋಗದಲ್ಲಿ ಅದ್ದೂರಿಯಾಗಿ ನಡೆದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಇನ್ನು ಧ್ವಜಾರೋಹಣವನ್ನು ಗಣ್ಯರು ಹಾಗೂ ಕನ್ನಡ ಗೆಳೆಯರ ಸೇವಾ ಸಂಘದ ಪದಾಧಿಕಾರಿಗಳು ನೆರವೇರಿಸಿದರು. ಇನ್ನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ರಸಮಂಜರಿ ಕಾರ್ಯಕ್ರಮ, ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ, ವಿಶೇಷ ಚೇತನರಿಗೆ ಬ್ಲೈಂಡ್ ಸ್ಟಿಕ್ ವಿತರಣೆ, ದಿನಸಿ ಕಿಟ್ ವಿತರಣೆ, ಅನ್ನದಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಎಲ್ವೈ ರಾಜೇಶ್, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಹಳ್ಳಿ ಚಂದ್ರಶೇಖರ್, ಹೋರಾಟಗಾರರಾದ ಆರ್ಎಂಎನ್ ರಮೇಶ್, ಆರ್ಪಿಐಕೆ ಮತ್ತು ದಲಿತ ಸಂಘರ್ಷ ಸಮಿತಿಯ ಭೀಮವಾದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಆರ್ ಮೋಹನ್ ರಾಜ್, ಸಮಾಜ ಸೇವಕರಾದ ಶರತ್ ಶೇಖರ್ ರೆಡ್ಡಿ, ಬಿಂಗೀಪುರ ಶೇಖರ್, ವಜೀರ್ ಜಗದೀಶ್, ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ಎಸ್ಎಂ ಹರಿಪ್ರಸಾದ್, ರಾಜ್ಯ ಉಪಾಧ್ಯಕ್ಷರಾದ ಎಲ್ ಮಹದೇವ್, ಬಿಂಗೀಪುರ ಮಂಜುನಾಥ್, ಭೀಮಾಂಜುನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹೊಸರೋಡ್ ನಾಗೇಶ್, ಪದಾಧಿಕಾರಿಗಳಾದ ಶಶಿಕುಮಾರ್, ಅಶೋಕ್ ಕುಮಾರ್, ವಸಂತ್ ಕುಮಾರ್, ಮುರಳಿ, ಪ್ರಸನ್ನ, ಗಿರೀಶ್, ಮಹೇಶ್, ಎಸ್ ರಮೇಶ್, ಗಣೇಶ್, ಸತೀಶ್, ರಾಮಚಂದ್ರ, ಸುಭಾಷ್, ನವೀನ್, ಯಶವಂತ್, ಈಶ್ವರ್, ಎಂ ಸತೀಶ್ ಮತ್ತಿತರರು ಹಾಜರಿದ್ದರು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಬರೆಯೋರ ತವರೂರು, ನಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು, ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ. ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು, ಮೈ ತುಂಬ ಓಡಾಡುವುದು. ಸರಳ ಸರಳ ಇದು, ವಿರಳ ವಿರಳ ಇದು ಕನ್ನಡವೇ ನಮ್ಮಮ್ಮ. ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಗೆಳೆಯರ ಸೇವಾ ಸಂಘದ ವತಿಯಿಂದ ಇವತ್ತು ಪರಪ್ಪನಗ್ರಹಾರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂತಹ ಯುವಕರು ನಾವೇ ಸೇರಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಹಾಕೊಂಡು ಮಾಡಿ ಇವತ್ತು ಮನರಂಜಿಸಬೇಕು ಮತ್ತೆ ಕನ್ನಡದ ರಾಜ್ಯೋತ್ಸವದಿಂದ ಕನ್ನಡದ ಭಾಷೆಯ ಪ್ರಾಮುಖ್ಯತೆ ತಿಳಿಸ್ಕೊಡ್ಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆ ಪ್ರಯತ್ನ ಯಶಸ್ವಿ ಆಗಲಿ ಹಾಗೂ ಎಲ್ಲ ಸಮಸ್ತ ಜನತೆಗೆ ರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನ ಹೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ವಿ. ಇವತ್ತಿನ ವಿಶೇಷ ಏನು ಕರ್ನಾಟಕದಲ್ಲಿ ಕನ್ನಡದ ಭಾಷೆ ಮೇಲೆ, ಕನ್ನಡದ ಗಡಿ ಬಗ್ಗೆ, ಕನ್ನಡದ ನೀರಿನ ಬಗ್ಗೆ ಏನು ವಿವಾದಗಳು ಶುರು ಆಗ್ತಾ ಇದೆ, ಇದೆಲ್ಲ ಬಗೆಹರಿಲಿಕ್ಕೆ ಕನ್ನಡಿಗರು ಒಂದು ದೊಡ್ಡ ಶಕ್ತಿ ಆಗ್ಬೇಕಾಗಿದೆ. ಆ ದಿಕ್ಕಿನಲ್ಲಿ ಇವತ್ತ ರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಜ್ಯದ ಆಡಳಿತ ಇರ್ಬೋದು, ದಿಲ್ಲಿಯ ಆಡಳಿತ ಇರ್ಬೋದು, ಎಲ್ಲ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಇಂತಹ ಸನ್ನಿವೇಶಗಳಲ್ಲಿ ನಾಗರಿಕರಾದ ನಾವುಗಳು ಜಾಗ್ರತೆ ಆಗ್ಬೇಕು. ನಾಡು ಕಟ್ಟುವ, ದೇಶ ಕಟ್ಟುವ ಹೊಸ ವ್ಯವಸ್ಥೆಯನ್ನ ಬದಲು ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಈಗೇನು ಕರ್ನಾಟಕದ ಒಳಗಡೆ ಈ ಕಾಂಗ್ರೆಸ್ನವ್ರು ಅಧಿಕಾರಕ್ಕೆ ಬರ್ಲಿಕ್ಕೆ ಮುಂಚೆ ಏನೇನ್ ಹೇಳಿದ್ರು ಬಿಜೆಪಿ ಅವ್ರ ಮೇಲೆ, ಬಿಜೆಪಿಯವರು ಅಷ್ಟೇ ಹಲ್ಕಟ್ಗಿರಿ ಕೆಲಸ ಮಾಡಿದ್ರು, ಭ್ರಷ್ಟಾಚಾರ ಜಾಸ್ತಿ ಆಯ್ತು. ಅದನ್ನ ಎತ್ತಿ ತೋರಿಸಿ ಜನನ ಮನಸ್ಸನ್ನ ಗೆದ್ರಿ. ನೀವೇನ್ ಮಾಡ್ತಾ ಇದ್ರಿ? ನೀವು ಅದೇ ಕಳ್ಳರ ಆಗೋದಾದ್ರೆ ಏನಾರ ಮಾನ ಮರ್ಯಾದೆ ಇದೆಯನ್ರಿ? ಇಂಥ ಒಂದು ಸನ್ನಿವೇಶ, ಇಂಥದ್ದೊಂದು ಬದಲಾವಣೆಗೆ ಇಂಥ ಕಾರ್ಯಕ್ರಮಗಳು ಸಾಕ್ಷಿ ಆಗ್ಲಿ, ಕನ್ನಡ ನಾಡಿಗೆ ಒಂದು ಹೊಸ ಇತಿಹಾಸ ಶುರು ಆಗ್ಲಿ ಅಂತ ಹೇಳಿ ಬಯಸ್ತೀನಿ.
ಅಲ್ಲ, ಬರೀ ರಾಜ್ಯೋತ್ಸವಗಳು ಬರೀ ಹಬ್ಬದ ಆಚರಣೆಗೆ ಸೀಮಿತವಾಗ್ತಾ ಇದ್ದಾವೆ. ಆದ್ರೆ ಕನ್ನಡದ ಅಸ್ಮಿತೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಹುಟ್ಟಾಕೋದಕ್ಕೆ ವಿಫಲ ಆಗ್ತಾ ಇದೆಯಲ್ಲ, ಯಾಕೆ?
ಇಲ್ಲ, ಆ ದಿಕ್ಕಿನಲ್ಲಿ ಈಗ ಕಾಲ ಪಕ್ವವಾಗಿದೆ. ದಿಲ್ಲಿಯ ಆಡಳಿತ ಇರ್ಬೋದು, ಕರ್ನಾಟಕದಲ್ಲಿ ಬಿಜೆಪಿಗರು ಆಡಳಿತ ಮಾಡಿದ ಸಂದರ್ಭದ ಭ್ರಷ್ಟಾಚಾರ ಇರ್ಬೋದು, ಸ್ವಜನ ಪಕ್ಷಪಾತ ಇರ್ಬೋದು, ಅಥವಾ ಈಗಿರ್ತಕ್ಕಂಥ ಕಾಂಗ್ರೆಸ್ಸಿಗರು ಬಹಳ ದೊಡ್ಡ ವೈಫಲ್ಯಗಳಿರ್ಬೋದು, ಅವರ ಕಿತ್ತಾಟ, ಕುರ್ಚಿ, ಜಗಳ ಪ್ರತಿನಿತ್ಯ ಅದೇ ಆಗಿರುವ ಕಾರಣಕ್ಕೆ ಒಂದು ಹೊಸ ವ್ಯವಸ್ಥೆ ಬೇಕು ಅಂದಾಗ ಒಂದು ಪರ್ಯಾಯ ಶಕ್ತಿ ಈ ಸಂದರ್ಭದಲ್ಲಿ ಈ ಒಂದು ಓಪನ್ ಆಗಿದೆ ಆಪ್ಷನ್ಸ್.
ಬರೀ ಓಟ್ಗಾಗಿ.
ಇದನ್ನ ಪಡಿಲಿಕ್ಕೆ ನಮ್ಮಂತ ಎಲ್ಲ ಸಂಘಟನೆಗಳು, ರಮೇಶ್ ಅಂತವರು, ಕನ್ನಡ ಚಳುವಳಿಗಾರರು, ದಲಿತ ಚಳುವಳಿಗಾರರು, ಕಾರ್ಮಿಕ ಚಳುವಳಿಗಾರರು ಎಲ್ಲರೂ ಕೂಡ ಒಂದು ದಿಕ್ಕಲ್ಲಿ ಹೆಜ್ಜೆ ಹಾಕಿದರೆ ಕರ್ನಾಟಕವನ್ನ ಬದಲು ಮಾಡಬಹುದು.
ನಮಸ್ತೆ, ನನ್ನ ಹೆಸರು ಹರಿಪ್ರಸಾದ್ ಅಂತೇಳಿ ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯ ಅಧ್ಯಕ್ಷ ಆಗಿ ಮಾತಾಡ್ತಾ ಇದ್ದೀನಿ. ಎಲ್ಲ ನನ್ನ ಕನ್ನಡ ಗೆಳೆಯರಿಗೆ ಹಾಗೂ ಸಮಸ್ತ ಕನ್ನಡಿಗರಿಗೆ ಕನ್ನಡ ಕನ್ನಡ ರಾಜ್ಯೋತ್ಸವದ ಎಪ್ಪತ್ತನೇ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೂ ನಾವು ಮೂವತ್ತೈದು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಾವು ಕನ್ನಡ ರಾಜ್ಯೋತ್ಸವ. ಮೊದಲಿಗೆ ಏನಂತಂದ್ರೆ ಸಣ್ಣದಾಗಿ ಮಾಡಿ ಈಗ ಸ್ವಲ್ಪ ಎಲ್ಲಾರು ಪ್ರೋತ್ಸಾಹ ಸಿಗೋದ್ರಿಂದ, ಅಂದ್ರೆ ಕೋಡಳ್ಳಿ ಚಂದ್ರಶೇಖರ್ ಸರ್ ಇರ್ಬೋದು, ಮತ್ತೆ ರಾಜೇಶ್ವರ್ ಇರ್ಬೋದು, ಆರ್ ಎಂ ರಮೇಶ್ ಅವರು ಇರ್ಬೋದು, ಹಾಗೂ ಹಲವಾರು ದೊಡ್ಡ ಗಣ್ಯ ವ್ಯಕ್ತಿಗಳು ಅವರ ಸಮ್ಮುಖದಿಂದ ನಾವು ಮಾಡೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ನಮ್ಗೆ ಇನ್ನೂ ಸ್ವಲ್ಪ ಅದ್ದೂರಿಯಾಗಿ ಮಾಡ್ಬೇಕಂತ ಅನಿಸ್ತಾ ಇದೆ. ಈಗೇನು ಮೊದ್ಲು ನಾವು ಒಂದಿನ ಮಾಡ್ತಾ ಇದ್ವಿ, ಈ ಕಾಲಕ್ಕೆ ಅಂದ್ರೆ ಈಗ ಎರಡು ದಿನ ಮಾಡ್ತಾ ಇದ್ರೆ ಮುಂದಿನ ಕಾಲಕ್ಕೆ ಏನು ಇದೇ ರೀತಿ ನಮ್ಗೆ ಪ್ರೋತ್ಸಾಹನ ಸಿಕ್ತು ಅಂತಂದ್ರೆ ಯಾರ ಕಡೆಯಿಂದ ಆಗ್ಲಿ, ಈ ಪೊಲೀಸವ್ರ ಕಡೆಯಿಂದ ಆಗ್ಲಿ, ಮತ್ತೆ ರಾಜಕೀಯದ ಕಡೆಯಿಂದ ಆಗ್ಲಿ, ಸ್ವಲ್ಪ ಪ್ರೋತ್ಸಾಹ ಸಿಕ್ತು ಅಂತಂದ್ರೆ ನಾವು ಇನ್ನೊಂದ್ ಎರಡು ದಿನ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದ್ರ ನಾವು ಕಾರ್ಯಕ್ರಮಗಳನ್ನ ಮಾಡಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಇಷ್ಟು ಮಾತಾಡಿ ನಾನು ಆ, ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲೆಕ್ಷನ್ ಬರ್ತಾ ಇದೆ. ನೀವು ಕನ್ನಡ ಒಕ್ಕೂಟದಿಂದ, ಕನ್ನಡ ಸಂಘಗಳಿಂದ, ದಲಿತ ಸಂಘಟನೆಯಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತೀರಾ ಸರ್?
ಈಗ ನಾವು ಅದೇ ರೀತಿ ಅದ ಅದೇ ಕಾರ್ಯದಲ್ಲಿ ತೊಡಗಿದ್ದೀವಿ. ರಾಜಕೀಯದಲ್ಲೇ ನಾವು ಮುಂದುವರಿತಾ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರು, ಸಿ ಎಂ ಇಬ್ರಾಹಿಂ ಅವರು ಎಲ್ಲ ನಾವು ಒಕ್ಕೂಟ ಮಾಡಿಕೊಂಡು ನವಕರ್ನಾಟಕ ನಿರ್ಮಾಣ ಆಂದೋಲನ ಅಂತ ಮಾಡಿಕೊಂಡು ರಾಜಕೀಯವಾಗಿ ರಾಜ್ಯ ಇಡೀ ರಾಜ್ಯ ಸುತ್ತಿದ್ದೀವಿ. ಮುಂದುವರ್ ಮುಂದೆ ಬರುವಂತ ಜಿ ಬಿ ಎ ಏನಿದೆ ಅದರ ನಗರಸಭೆಯಲ್ಲಿ ನಾನು ಒಬ್ಬ ಅಭ್ಯರ್ಥಿಯಾಗಿ ಈ ಪರವಾಗಿ ಎಲ್ಲ ಆಂದೋಲನದ ಪರವಾಗಿ ನಾನು ನಿಂತ್ಕೋಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ನಾಗರಿಕರು ನನಗೇನಾದ್ರೂ ಒಂದು ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ ನನ್ನ ಕೈಲಾದಂತ ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಿ ನಿಮ್ಮೆಲ್ಲರ ನಾನು ಹಿತ ಕಾಯ್ತೀನಿ ಅಂತ ಹೇಳಿ ನಾನೆಲ್ಲ ಈ ಸಮಯದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ನಾನು ಅಭ್ಯರ್ಥಿಯಾಗಿ ಮಾಡಿ ನಮ್ಮ ಪಾರ್ಟಿ ಏನಾದರೂ ಅವಕಾಶ ಕೊಟ್ರೆ ಮತ್ತೆ ಎಲ್ಲ ನಾಗರಿಕರ ಅವಕಾಶ ಕೊಟ್ರೆ ಒಂದೊಳ್ಳೆ ರಾಜಕೀಯ ವ್ಯಕ್ತಿ ಆಗಕ್ಕೆ ನಾನು ರೆಡಿಯಾಗಿದ್ದೀನಿ. ಎಲ್ಲ ನಿಮ್ಮದೆಲ್ಲ ಸಹಕಾರ ಇರಲಿ.
ಕುಲಕೋಟಿ ಕನ್ನಡ ಬಾಂಧವರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಕನ್ನಡ ಗೆಳೆಯರ ಸೇವಾ ಸಂಘ ಮತ್ತು ಆರ್ ಕೆ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಪ್ರತಿ ವರ್ಷದಾಗೆ ಈ ವರ್ಷ ಅದ್ದೂರಿಯಾಗಿ ಎಲ್ಲ ಗಣ್ಯಾದಿ ಗಣ್ಯರನ್ನ ಕರೆಸಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಅನೇಕ ಮಾತುಗಳನ್ನ ಹೇಳಿದ್ರು ಕನ್ನಡ ಪರವಾಗಿ. ದಲಿತ ಹೋರಾಟಗಾರರಾಗ್ಬೋದು, ಕನ್ನಡ ಪರ ಹೋರಾಟಗಾರರಾಗ್ಬೋದು, ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್, ಆರ್ ಎಂ ಎನ್ ರಮೇಶ್ ಅವರು, ಮತ್ತೆ ಎಲ್ ವೈ ರಾಜೇಶ್ ಅವರು, ಎಲ್ಲ ಪ್ರತಿಯೊಬ್ಬರು ಕನ್ನಡ ಪರವಾಗಿ ಒಂದು ಎಲ್ಲ ಒಳ್ಳೆ ರೀತಿಯಾಗಿ ಮಾತುಗಳನ್ನ ಆಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಸಂದರ್ಭದಲ್ಲಿ ನಾನು ಈ ಹಿಂದಿಯವರಿಗೆ ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಆವಾಗಲೇ ಹೇಳ್ದಂಗೆ, ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೇಳ್ದಂಗೆ, ಬಂದಿದ್ದೀರಾ, ನಾವೆಲ್ಲರಿಗೂ ಕರ್ನಾಟಕದಲ್ಲಿ ತಮಿಳವರು, ಹಿಂದಿ, ಕನ್ನಡ, ತೆಲುಗು, ಮಲಯಾಳಿ, ಇನ್ನೊಬ್ರು ಮತ್ತೊಬ್ರು ಪ್ರತಿಯೊಬ್ಬರಿಗೂ ನಾವು ಇಲ್ಲಿ ಬದುಕೋದಕ್ಕೆ, ಬಾಳೋದಕ್ಕೆ ಎಲ್ಲದಕ್ಕೂ ಆಶ್ವಾಸನೆ ಕೊಟ್ಟಿದ್ದೀವಿ, ಅ- ಅದೇ ಸಹಕಾರನೂ ಕೊಟ್ಟಿದ್ದೀವಿ. ಅದೇ ರೀತಿಲಿನೂ ಅವರು ನಮ್ಗೆ ಸಹಕಾರ ಕೊಟ್ಟು ಕನ್ನಡ ಕಲಿಯೋದ್ರಲ್ಲಿ ಮುಂದೆ ಬಂದು ಕನ್ನಡ ಕಲಿತು ನಮ್ಮ ಜೊತೆ ಹೊಂದಾಣಿಕೆಯಿಂದ ನಡ್ಕೊಂಡು ಹೋದ್ರೆ ಯಾವುದೇ ರೀತಿ ತೊಂದರೆನೂ ಇರಲ್ಲ, ಏದೂ ಇರಲ್ಲ. ಅದು ಬಿಟ್ಟು ಹಿಂದಿ ವಲಯದಲ್ಲಿ ಉತ್ತರ ಕರ್ನಾಟಕದಿಂದ, ಉತ್ತರ ಭಾರತದಿಂದ ಬಂದು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಎಷ್ಟೋ ದೌರ್ಜನ್ಯಗಳಾಗ್ತಾ ಇದ್ದಾವೆ. ಪೊಲೀಸವ್ರ ಮೇಲೇನೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಕನ್ನಡ ಪರ ಹೋರಾಟಗಾರರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಲ್ಲಿಸಬೇಕು. ಇದೆಲ್ಲ ನಿಲ್ಲಿಸೋದಕ್ಕೆ ಸರ್ಕಾರದ ಮಟ್ಟದಿಂದ ಒಂದು ಏನಾದ್ರು ಒಂದು ಕಾರ್ಯಕ್ರಮ ರೂಪಿಸ್ ರೂಪಿಸ್ಬೇಕು, ಇಲ್ಲ ಒಂದು ಆ ಸುತ್ತೋಲೆ ಯಾವ್ದಾದ್ರು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಂತ ಒಂದು ಮಾಡ್ಬೇಕು. ಇವೆಲ್ಲ ಮಾಡಿ ಕನ್ನಡ ಪರ ಹೋರಾಟಗಾರರಿಗೆ, ಈಗ ಪ್ರೆಸೆಂಟ್ ಯಾರ್ಯಾರಿದ್ದಾರೆ ಕನ್ನಡ ಪರ ಹೋರಾಟಗಾರರು ಪ್ರತಿಯೊಬ್ಬರಿಗೂ ಮುಂದಿನ ಜನರೇಷನ್ ಅಲ್ಲಿ ಆಗ್ಬೋದು, ಮುಂದಿನ ದಿನಗಳಲ್ಲಾಗ್ಬೋದು, ಸರ್ಕಾರದಿಂದ ಅವ್ರಿಗೆಲ್ಲ ರೀತಿಯಲ್ಲೂ ಅನುಕೂಲ ಮಾಡಿಕೊಡ್ಬೇಕು. ಸರ್ಕಾರದಿಂದ ಅನುಕೂಲ ಅನುಮತಿ ಕೊಟ್ರೆ, ಅನುಕೂಲ ಇತ್ತಂದ್ರೆ ಕನ್ನಡ ಪರ ಹೋರಾಟಗಾರರು ಪ್ರತಿಯೊಂದು ಜಾಗದಲ್ಲೂ ಕರ್ನಾಟಕದಲ್ಲಿ ಯಾವುದೇ ರೀತಿ ಹೋರಾಟ ಮಾಡೋದಕ್ಕೂ ಹಿಂಜರಿಯೋದಿಲ್ಲ, ಮುಂದಿರ್ತಾರೆ. ಸರ್ಕಾರನೇ ನಮ್ಗೆ ಆ, ಒಂದು ಆಸ್ಪದ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಕನ್ನಡನ ಉಳಿಸ್ಕೊಳ್ಳೋದಕ್ಕೆ ಭಾರಿ ತೊಂದರೆ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಲ್ಲಿ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಈಗ ತಾನೇ ಹೇಳಿದ್ರು, ಮುಂದಿನ ಪೀಳಿಗೆಗೆ ಹಳಬೂರ್ನ ಕಾಂಗ್ರೆಸ್ ಅಲ್ಲಿ ಆಗ್ಬೋದು, ಬಿಜೆಪಿ ಆಗ್ಬೋದು, ಜನತಾದಳ ಆಗ್ಬೋದು, ಯಾವುದೇ ಒಂದು ಪಕ್ಷದಲ್ಲಿ, ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಇರೋಂಥವ್ರನ್ನೆಲ್ಲ ಕಿತ್ತೊಗೆದು ಹೊಸ ಒಂದು ಪಕ್ಷವನ್ನ ಕಟ್ತಾ ಇದ್ದಾರೆ. ನಮ್ಮ ದಲಿತ ಒಕ್ಕೂಟಗಳು, ರೈತಪರ ಒಕ್ಕೂಟಗಳು ಎಲ್ಲ ಸೇರಿ ಒಂದು ಒಂದು ಪಕ್ಷವನ್ನು ಕಟ್ತಾ ಇದ್ದಾರೆ. ಈ ಪಕ್ಷದ ಮುಖಾಂತರ ನೆಕ್ಸ್ಟ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಏನು ಪಕ್ಷವನ್ನ ನಿರ್ಮಾಣ ಮಾಡಿದ್ದಾರೆ, ಆರ್ ಪಿ ಐ ಅಂತೇಳಿ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತ. ಆ ಪಾರ್ಟಿ ಸಲುವಾಗಿ ಆ ಒಂದು ಇದರಲ್ಲಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಮುಂದಿನ ದಿನಗಳಲ್ಲಿ ಮುಂದಿನ ಲೆ- ಚುನಾವಣೆಗೆ ಆ ಯೂತ್ ಯುವಕರು ಬರಬೇಕು ಅಂತ ಈಗ ತಾನೇ ಹೇಳಲ್ಲ. ಅದೇ ಪ್ರಕಾರ ನಮ್ಮ ಕೆ ನಾಗೇಶ್ ಅವರು, R K charitable trust foundation ಮತ್ತೆ ಕನ್ನಡ ಗೆಳೆಯರ ಸಂಘದ ಆ, ಅಧ್ಯಕ್ಷರು, ಇವ್ರ ಮುಖಾಂತರ ನೆಕ್ಸ್ಟ್ ಎಲೆಕ್ಷನ್ಗೆ ನಾವು ಕಂಡಕ್ಟ್ ಮಾಡ್ತಾ ಇದೀವಿ. ನಮ್ಮ ಅಣ್ಣವ್ರನ್ನ ಅನ್ಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಇವ್ರನ್ನ ಯೂತ್ಸ್ ಎಲ್ಲರನ್ನು ಸಪೋರ್ಟ್ ಮಾಡಿ ಇವ್ರಿಗೆ ಏನೋ ಒಂದು ಮುಂದೆ ಬರೋದಕ್ಕೆ ಒಂದು ದಾರಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಯುವ ಯುವಕರಿಗೆ ಯಾವ ರೀತಿ ಅನುಕೂಲ ಬೇಕು ಪ್ರತಿಯೊಂದು ಮಾಡೋದಕ್ಕೆ ನಮ್ಮ ನಾಯಕರು, ನಮ್ಮ ಅಣ್ಣ ನಾಗೇಶ್ ಅಣ್ಣ ಅವರು ರೆಡಿ ಇರ್ತಾರೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾ ಬಯಸ್ತೀನಿ.
ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಬಂತು. ಈ ಎಲೆಕ್ಷನ್ ಅಲ್ಲಿ ನಮ್ಮ ನಿಮ್ಮ ಪಕ್ಷದಿಂದ ಯಾರು ಅಭ್ಯರ್ಥಿ?
ನಮ್ಮ ಪಕ್ಷದಿಂದ ನಾವೆಲ್ಲ ಅನ್ಕೊಂಡಿದ್ದೀರಿ, ಕೆ ನಾಗೇಶ್ ಅವ್ರನ್ನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಬಿ ಆರ್ ಪಿ ಅಭ್ಯರ್ಥಿಯಾಗಿ ನಾವು ಇದು ಮಾಡ್ತಾ ಇದ್ದೀರಿ. ಕನ್ನಡ ಗೆಳೆಯರ ಸೇವಾ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಅಂಬೇಡ್ಕರ್ ವೃತ್ತದಲ್ಲಿ ಚನ್ನಕೇಶವ ನಗರ ಇದೇ ರೀತಿ ಆಚರಿಸ್ಬೇಕಂತ ನಾವು ಅನ್ಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಆಚರಿಸ್ತೀವಿ.